ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 54. ಪೊಲೀಸ್ ಜೀಪಿನಿಂದ ಇಳಿದ ಕೆಂಪ ಹಾಗೂ ಈರಾ ಇಬ್ಬರನ್ನು ನೋಡಿದ ನಂದಿಯ ಶರೀರವೇ ನಡುಗಲು ಶುರುವಾಯಿತು. ಅವರು ಪೊಲೀಸಿನ ಕೈಗೆ ಸಿಕ್ಕಿದ್ದಾರೆ ಎನ್ನುವ ಸಣ್ಣ ಅಂದಾಜು ಕೂಡ ಅವನಿಗೆ ಇರಲಿಲ್ಲ. ಆದಿ ಅವರು ಸಿಕ್ಕಿರುವುದನ್ನು ಗೌಪ್ಯವಾಗಿ ಇರಿಸಿದ್ದರಿಂದ ಯಾರಿಗೂ ತಿಳಿದಿರಲಿಲ್ಲ. ಇವರು ಬಾಯಿ ಬಿಟ್ಟರೆ ನನಗೆ ಉಳಿಗಾಲವಿಲ್ಲ, ಮೊದಲು ಇಲ್ಲಿಂದ ತಪ್ಪಿಸಿಕೊಳ್ಳಬೇಕು ಎಂದು ಯೋಚಿಸಿ ಸುತ್ತಲೂ ನೋಡತೊಡಗಿದನು ನಂದಿ. ದೂರದಲ್ಲಿಯೇ ನಿಂತು ನಂದಿಯ ಮುಖವನ್ನು ನೋಡುತ್ತಿದ್ದ ಆದಿಗೆ ಅವನು ತಪ್ಪಿಸಿಕೊಳ್ಳಲು ಯೋಚಿಸುತ್ತಿರುವುದು ಇವನು ಪೊಲೀಸ್ ಬುದ್ಧಿಗೆ ಬಹುಬೇಗ ತಿಳಿದು ಹೋಗಿತ್ತು. ಜೀಪ್ ಬಳಿ ನಿಂತಿದ್ದ ಇನ್ನಿಬ್ಬರು ಪಿಸಿಗಳ ಕಡೆಗೆ ಕಣ್ಣು ಹಾಯಿಸಿದ ಆದಿ ಕಣ್ಣಿನಲ್ಲಿಯೇ ನಂದಿಯೆಡೆಗೆ ನೋಡಿದ್ದನು. ಆದಿಯ ಕಣ್ಸನ್ನೆಯನ್ನು ಅರ್ಥ ಮಾಡಿಕೊಂಡಂತಹ ಇಬ್ಬರು ಪಿಸಿಗಳು ಒಡನೆ ಓಡಿ ಹೋಗಿ ನಂದಿಯನ್ನು ಹಿಡಿದು ವೇದಿಕೆಯ ಬಳಿ ಕರೆದುಕೊಂಡು ಬಂದಿದ್ದರು. ಯಾಕೆ ನಂದಿ, ಎಲ್ಲಿಗೆ ಹೋಗುತ್ತಿದ್ದೀಯಾ? ನಾನೇ ಕಳಿಸಿಕೊಡುತ್ತೇನೆ ಬಾ. ನನ್ನಿಂದ ತಪ್ಪಿಸಿಕೊಳ್ಳುವುದು ಅಷ್ಟು ಸುಲಭ ಎಂದು ತಿಳಿದಿದ್ದೀಯಾ ಎಂದು ಅವನನ್ನೇ ನೋಡುತ್ತಾ ಹೇಳಿದನು. ಆದಿಯ ಮಾತು ಕೇಳುತ್ತಿದ್ದ ಹಾಗೆ ತಲೆ ತಗ್ಗಿಸಿ ನಿಂತು ಬಿಟ್ಟನು ನಂದಿ. ಈಗಾಗಲೇ ಆ ಇಬ್ಬರು ಅಪರಾಧಿಗಳು ಸತ್ಯ ಹೇಳಿದ್ದಾರೆ, ಇನ್ನು ನನ್ನ ಕತೆ ಮುಗಿಯಿತು ಎಂದು ಅವನಿಗೆ ತಿಳಿದು ಹೋಗಿತ್ತು. ದೂರದಲ್ಲಿ ನಿಂತಿದ್ದ ಮಂಗಳ ಕುಳಿತಿದ್ದ ಧೃತಿಯ ಬಳಿ ಬಂದು ನಿಂತಳು. ಡಿಯರ್ ಸ್ಟೂಡೆಂಟ್ಸ್, ನಿಮ್ಮೆಲ್ಲರನ್ನು ಇಲ್ಲಿ ಸೇರಿಸಿರುವ ಉದ್ದೇಶ ಇಷ್ಟೇ. ಮೊನ್ನೆ ಕಾಲೇಜಿನ ಗೋಡೆಯ ಮೇಲೆ ಧೃತಿ ಹಾಗೂ ಧ್ರುವ ಇಬ್ಬರ ಫೋಟೋಗಳನ್ನು ನೀವೇನು ನೋಡಿದ್ರಿ? ಅವೆಲ್ಲ ಫೋಟೋಗಳು ನಕಲಿ ಫೋಟೋಗಳು. ಆ ಫೋಟೋಗಳನ್ನು ನಕಲಿ ಮಾಡಿಸಿದ್ದು ಬೇರೆ ಯಾರೂ ಅಲ್ಲ, ಈ ನಂದಿ ಅಲಿಯಾಸ್ ನಂದೀಶ್. ಫೋಟೋಗಳನ್ನು ತಾನೇ ಮಾಡಿಸಿ ಇಲ್ಲಿ ನಿಂತಿದ್ದಾರಲ್ಲ ಕೆಂಪ ಹಾಗೂ ಈರಾ, ಇವರಿಬ್ಬರಿಗೆ ಹಣ ನೀಡಿ ಆ ಫೋಟೋಗಳನ್ನು ಇಲ್ಲಿ ತೂಕು ಹಾಕಲು ಹೇಳಿದ್ದಾನೆ. ಇವರಿಬ್ಬರು ಅವನು ಹೇಳಿದಂತೆ ಕೇಳಿದ್ದಾರೆ. ನೀವು ಆ ಫೋಟೋಗಳನ್ನು ಸತ್ಯವೋ ಇಲ್ಲ ಸುಳ್ಳೋ ಎಂದು ಪರಾಮರ್ಶಿಸದೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದೀರಾ. ಇದೊಂದು ವಿದ್ಯಾದೇಗುಲ, ಇಲ್ಲಿ ನಮ್ಮ ಜ್ಞಾನ ವೃದ್ಧಿಗಾಗಿ ಬರುತ್ತೇವೆ. ಇಂತಹ ಪವಿತ್ರವಾದ ವಿದ್ಯಾದೇಗುಲಗಳನ್ನು ನಂದಿಯಂತಹ ಕೆಲವರು ಅಪವಿತ್ರ ಮಾಡಿ ಅಮಾಯಕರ ಮುಖಕ್ಕೆ ಮಸಿ ಬಳಿಯುವಂತಹ ಕೆಲಸ ಮಾಡುತ್ತಾರೆ. ಅವನು ಈ ರೀತಿ ಕೆಲಸ ಮಾಡಿದ್ದರಿಂದ ಹಾಳಾಗಿದ್ದು ಅವನ ಜೀವನವೇ, ತನ್ನ ಜೀವನವನ್ನು ಹಾಳು ಮಾಡಿಕೊಂಡಿದ್ದಾನೆ ಎಂದು ಆದಿ ಹೇಳುತ್ತಿದ್ದ ಹಾಗೆ ಪ್ರಾಂಶುಪಾಲರು ಅವನ ಬಳಿಗೆ ಬಂದು ಅವನ ಕೆನ್ನೆಗೆ ಜೋರಾಗಿ ಬಾರಿಸಿದವರು, ಇವತ್ತೇ ನಿನ್ನನ್ನು ಕಾಲೇಜಿನಿಂದ ಡಿಬಾರ್ ಮಾಡುತ್ತಿದ್ದೇನೆ. ನೀನು ಮಾಡಿರುವ ಈ ಕೆಲಸಕ್ಕೆ ಆ ಹುಡುಗಿ ಖಂಡಿತ ನಿನಗೆ ಶಿಕ್ಷೆ ಕೊಡಿಸುತ್ತಾಳೆ. ಇಂತಹ ಕೃತ್ಯಕ್ಕೆ ಕೈ ಹಾಕಿ ಈಗಾಗಲೇ ನಿನಗೆ ನೀನೇ ಶಿಕ್ಷೆ ಕೊಟ್ಟುಕೊಂಡಿದ್ದೀಯ. ನಿನ್ನ ಉಜ್ವಲವಾದ ಮುಂದಿನ ಭವಿಷ್ಯ ಇಲ್ಲಿಯೇ ನಿಂತು ಹೋಯಿತು. ನನ್ನ ಬಳಿ ಸಾಕಷ್ಟು ದುಡ್ಡಿದೆ, ನನಗ್ಯಾಕೆ ವಿದ್ಯೆ ಎಂದು ನೀನು ಯೋಚಿಸಬಹುದು. ಆದರೆ ವಿದ್ಯೆ ಎಷ್ಟು ಮುಖ್ಯ ಎನ್ನುವುದು ನಿನಗೆ ಮುಂದಿನ ದಿನಗಳಲ್ಲಿ ತಿಳಿಯುತ್ತದೆ ಎಂದು ಕೋಪದಲ್ಲಿಯೇ ಹೇಳಿದ್ದರು.
ಆದಿಯ ಮಾತು ಕೇಳುತ್ತಿದ್ದ ಧ್ರುವನಿಗೆ ಕ್ಷಣ ಕ್ಷಣಕ್ಕೂ ನಂದಿಯ ಮೇಲೆ ಕೋಪ ದುಪ್ಪಟ್ಟಾಗುತ್ತಿತ್ತು. ಪ್ರಾಂಶುಪಾಲರು ಅವನ ಬಳಿಯಿಂದ ಸರಿದು ಹೋಗುತ್ತಿದ್ದ ಹಾಗೆ ಒಡನೆಯೇ ಹೋಗಿ ನಂದಿಯ ಕೊರಳಪಟ್ಟಿಗೆ ಕೈ ಹಾಕಿದವನು, ನಿನಗೆ ಎಷ್ಟು ಧೈರ್ಯ ಇದ್ದರೆ ನನ್ನ ಹಾಗೂ ಧೃತಿಯ ಪವಿತ್ರವಾದ ಸ್ನೇಹಕ್ಕೆ ಸಂಬಂಧ ಕಟ್ಟುತ್ತೀಯಾ ಎಂದವನೇ ತನ್ನ ಕಾಲಿನಿಂದ ಅವನ ಹೊಟ್ಟೆಗೆ ಒದ್ದಿದ್ದನು. ಮತ್ತೆ ಕೈಯಲ್ಲಿ ಅವನ ಹೊಟ್ಟೆಗೆ ಹೊಡೆಯುತ್ತಿದ್ದ ಹಾಗೆ ಆದಿ ಅವನನ್ನು ಹಿಡಿದು ಒಡೆಯದ ರೀತಿ ತಡೆದಿದ್ದನು. ಇದೆಲ್ಲವನ್ನು ನೋಡುತ್ತಾ ಕುರ್ಚಿಯ ಮೇಲೆ ಕುಳಿತಿದ್ದವಳ ರಕ್ತ ಕುದಿಯತೊಡಗಿತ್ತು. ಅಂದು ಕಾಲೇಜಿನಲ್ಲಿ ಪ್ರಾಂಶುಪಾಲರಿಂದ ಹಿಡಿದು ಸ್ಟೂಡೆಂಟ್ಗಳು ಎಲ್ಲರೂ ಆಡಿದ ಮಾತುಗಳು ಅವಳ ಕಿವಿಯಲ್ಲಿ ಪ್ರತಿಧ್ವನಿಸಲು ಶುರುವಾಯಿತು. ಅವಳಿಗೆ ಆದಂತಹ ಅವಮಾನ ಕಣ್ಣ ಮುಂದೆ ಬಂದು ಕೈ ಮುಷ್ಟಿ ಹಿಡಿದು ಕುರ್ಚಿಯಿಂದ ಮೇಲೆದ್ದಳು. ಅವಳು ಮುಂದೆ ಹೋಗದಂತೆ ಅವಳ ಕೈ ಹಿಡಿದು ಕಣ್ಣಿನಲ್ಲಿಯೇ ಬೇಡ ಎಂದಿದ್ದಳು ಮಂಗಳ. ಅವಳ ಮಾತನ್ನು ಕೇಳದವಳು ಹಿಡಿದಿದ್ದ ಕೈ ಬಿಡಿಸಿಕೊಂಡು ಕುಂಟುತ್ತಲೇ ಕಾಲನ್ನು ಎಳೆದುಕೊಂಡು ನಂದಿಯ ಎದುರು ಬಂದು ನಿಂತವಳು ತನ್ನ ಕಾಲಿನಲ್ಲಿ ಇದ್ದಂತಹ ಚಪ್ಪಲೆಯನ್ನು ತೆಗೆದು ಅವನ ಕೆನ್ನೆಗೆ ರಪ ರಪ ಎಂದು ಬಾರಿಸಿದಳು. ಅದನ್ನು ತಡೆಯಲು ಹೋದಂತಹ ಪಿಸಿಗಳನ್ನು ಕಣ್ಣಿನಲ್ಲಿಯೇ ತಡೆಯಬೇಡಿ ಎಂದಿದ್ದನು ಆದಿ. ಧೃತಿಯ ಅವತಾರವನ್ನು ನೋಡಿ ಅಲ್ಲಿದ್ದ ಎಲ್ಲರೂ ಸ್ತಬ್ಧರಾಗಿ ನಿಂತು ಬಿಟ್ಟರು. ನೂರಾರು ವಿದ್ಯಾರ್ಥಿಗಳು, ಹತ್ತಾರು ಲೆಕ್ಚರರ್ಸ್, ಪೊಲೀಸರು ಎಲ್ಲರ ಎದುರಿಗೂ ಚಪ್ಪಲಿಯಲ್ಲಿ ಹೊಡೆಯುವುದು ಎಂದರೆ ಸುಲಭದ ಮಾತಾಗಿರಲಿಲ್ಲ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಈ ರೀತಿಯ ಕೆಲಸಕ್ಕೆ ಕೈ ಹಾಕುವಾಗ ನಿನಗೆ ನಿನ್ನ ಅಮ್ಮ, ಅಕ್ಕ, ತಂಗಿ ಯಾರೂ ನೆನಪಿಗೆ ಬರಲಿಲ್ವಾ? ಎಲ್ಲರ ಮುಂದೆ ನನಗೆ ಅವಮಾನ ಮಾಡಿದ್ದರಿಂದ ನಿನಗೆ ಏನ್ ಸಿಕ್ತು? ಹಾ ಹೇಳು, ಏನ್ ಸಿಕ್ತು? ಆ ಕ್ಷಣದ ಖುಷಿ ಅಷ್ಟೇ. ನಿನಗೆ ಆ ಖುಷಿ ಶಾಶ್ವತವಲ್ಲ, ಅದು ಕ್ಷಣಿಕ. ನಾನು ಎಲ್ಲರ ಮುಂದೆ ಅವಮಾನ ಮಾಡಿಸಿಕೊಂಡು ನೋವು ತಿನ್ನುತ್ತಿದ್ದರೆ ನೀನು ದೂರದಲ್ಲಿ ನಿಂತು ನಗುತ್ತಿದ್ದೆ ಅಲ್ವಾ? ಎಲ್ಲಿ ಒಮ್ಮೆ ಈಗ ನನ್ನನ್ನು ನೇರವಾಗಿ ನೋಡು, ನಗು ನೋಡ್ತೀನಿ. ಧೃತಿ ಅಷ್ಟು ಮಾತನಾಡಿದರೂ ಸಹ ಒಂದೇ ಒಂದು ಬಾರಿಯೂ ಕತ್ತೆತ್ತಲಿಲ್ಲ ಅವನು. ಮತ್ತೆ ಮುಂದುವರೆದವಳು, ಆಗಲ್ಲ ಅಲ್ವಾ? ನನಗೆ ಈ ರೀತಿ ಅವಮಾನ ಮಾಡಿ ಕುಗ್ಗಿಸಿದರೆ ಕಾಲೇಜನ್ನೇ ಬಿಟ್ಟು ಹೋಗುತ್ತೇನೆ ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ತಿಳಿದಿದ್ದೀಯೇನೋ? ನಾನು ತಪ್ಪು ಮಾಡಿಲ್ಲ ಎಂದು ನನ್ನ ಮನಸ್ಸಾಕ್ಷಿಗೆ ಚೆನ್ನಾಗಿ ಗೊತ್ತು. ಆಗಿದ್ದ ಮೇಲೆ ನಾನು ಯಾಕೆ ಹೆದರಬೇಕು? ಇವತ್ತು ನಾನು ನಿನಗೆ ಕೊಟ್ಟ ಏಟು ಇನ್ನೊಮ್ಮೆ ನೀನು ಈ ರೀತಿಯ ದುಷ್ಕೃತ್ಯಕ್ಕೆ ಕೈ ಹಾಕುವ ಮೊದಲೇ ನೆನಪಿಗೆ ಬರಬೇಕು. ನಿನಗಷ್ಟೇ ಅಲ್ಲ ಎಂದವಳು ಅಲ್ಲಿ ನಿಂತಿದ್ದ ವಿದ್ಯಾರ್ಥಿಗಳ ಕಡೆಗೆ ತಿರುಗಿ ಕೈ ತೋರಿಸುತ್ತಾ, ಇಲ್ಲಿ ನಿಂತಿರುವವರು ಯಾರಾದರೂ ಈ ರೀತಿಯ ಕೆಟ್ಟ ಕೆಲಸ ಮಾಡಲು ಯೋಚಿಸಿದವರಿಗೆ ಇದೊಂದು ಪಾಠವಾಗಬೇಕು. ನಿನ್ನಂಥವರ ಸಂಚಿಗೆ ಬಲಿಯಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಹೆಣ್ಣು ಮಕ್ಕಳಿಗೆ ಇದೊಂದು ಧೈರ್ಯವಾಗಬೇಕು. ಧೃತಿ ಆಡುತ್ತಿದ್ದಂತಹ ಒಂದೊಂದು ಮಾತು ಅಲ್ಲಿ ನಿಂತಿದ್ದಂತಹ ವಿದ್ಯಾರ್ಥಿಗಳ ಮನವನ್ನು ಚಾಕುವಿನಿಂದ ಇರಿದಂತಿದ್ದವು. ಸತ್ಯಾಸತ್ಯತೆ ತಿಳಿಯದೆ ಆಡಿದ ಮಾತುಗಳಿಗೆ ಕೆಲವರು ಮನವು ಪಶ್ಚಾತ್ತಾಪದಲ್ಲಿ ಬೇಯುತ್ತಿತ್ತು. ಬಿಟ್ಟ ಬಾಣ ಆಡಿದ ಮಾತು ಎಂದಿಗೂ ಮರಳಿ ಬರುವುದಿಲ್ಲ ಎಂದು ಅದಾಗಲೇ ಕೆಲವರಿಗೆ ಅರಿವಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಧೃತಿಯ ಮಾತು ಕೇಳಿ ಆಶ್ಚರ್ಯವಾಗಿದ್ದು ಆದಿಗೆ.
ಅವಳು ಈ ರೀತಿ ಮಾತನಾಡುವುದನ್ನು ಅವನು ಎಂದಿಗೂ ನೇರವಾಗಿ ನೋಡಿರಲಿಲ್ಲ. ಅವನ ಕಣ್ಣಿಗೆ ರಕ್ಕಸರನ್ನು ಸಂಹಾರ ಮಾಡುವ ದುರ್ಗಿಯಂತೆ ಕಾಣುತ್ತಿದ್ದಳು. ಇಷ್ಟರವರೆಗೆ ಕೋಪದ ಜ್ವಾಲಾಮುಖಿಯಾಗಿ ಸಿಡಿಯುತ್ತಿದ್ದವಳಿಗೆ ಆಗಲೇ ಸುಸ್ತು ನಿಧಾನವಾಗಿ ಅವಳನ್ನು ಆವರಿಸತೊಡಗಿತು. ನಿಲ್ಲಲೂ ಆಗದೆ ಕುಸಿಯುತ್ತಿದ್ದವಳನ್ನು ಅಲ್ಲಿಯೇ ನಿಂತಿದ್ದ ಆದಿ ಒಡನೆ ಅವಳ ಭುಜ ಹಿಡಿದು ನಿಂತನು. ತಾನು ಮಾಡಬೇಕೆಂದಿದ್ದ ಕೆಲಸವನ್ನು ಆಗಲೇ ಮಾಡಿ ಮುಗಿಸಿದ್ದನು ಆದಿ. ಇನ್ಸ್ಪೆಕ್ಟರ್ ಕಡೆಗೆ ತಿರುಗಿದವನು, ಇನ್ಸ್ಪೆಕ್ಟರ್, ಇವನನ್ನು ಕರೆದುಕೊಂಡು ಹೋಗಿ ಎಂದನು. ಇಬ್ಬರು ಅಪರಾಧಿಗಳನ್ನು ಕರೆದುಕೊಂಡು ಬಂದಿದ್ದಂತಹ ಜೀಪಿನಲ್ಲಿಯೇ ನಂದಿಯನ್ನು ಕೂಡ ಕರೆದುಕೊಂಡು ಹೋಗಿದ್ದರು. ನಂದಿ ಹೋಗುವಾಗ ಮಾತ್ರ ಧೃತಿಯೆಡೆಗೆ ಸುಡುವ ನೋಟದಲ್ಲೇ ನೋಡಿಕೊಂಡು ಹೋಗಿದ್ದನು. ಧೃತಿ ಇಂದು ಮಾಡಿದ ಕೆಲಸದ ಪರಿಣಾಮವನ್ನು ಮುಂದೆ ಅವಳ ಅಂದಾಜಿಗೂ ಬಾರದೆ ಎದುರಿಸಬೇಕಾಗಿರುವಂತಹ ಪರಿಸ್ಥಿತಿ ಬರುತ್ತದೆ ಎಂದು ಈಗ ಅವಳಿಗೆ ತಿಳಿದಿಲ್ಲ. Mister Aadi, thank you, thank you so much. ಇವತ್ತು ನಿಮ್ಮಿಂದ ಎರಡು ನಿರಪರಾಧಿ ವಿದ್ಯಾರ್ಥಿಗಳಿಗೆ ನಾನು ನೀಡಬೇಕಾಗಿದ್ದಂತಹ ಶಿಕ್ಷೆಯನ್ನು ತಪ್ಪಿಸಿದಿರಿ. ಈ ಸತ್ಯ ನೀವು ಕಂಡುಹಿಡಿಯದೇ ಇದ್ದಿದ್ದರೆ ನಾನು ಇವರಿಬ್ಬರಿಗೂ ಶಿಕ್ಷೆ ನೀಡುತ್ತಿದ್ದೆ. ಹೇಳಿದ್ದು ಸುಳ್ಳಾಗಬಹುದು, ಕೇಳಿದ್ದೂ ಸುಳ್ಳಾಗಬಹುದು. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಎನ್ನುವ ಮಾತನ್ನು ಮತ್ತೊಮ್ಮೆ ನಿರೂಪಿಸಿದ್ದೀರಾ. Hats off your job and congratulation ಎಂದು ಆದಿಯ ಕೈ ಹಿಡಿದು ಮನಸಾರೆ ಹೊಗಳಿದರು ಪ್ರಾಂಶುಪಾಲರು. ಹಾಗೆ ತಾನು ಕೂಡ ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ, ಹಾಗೆ ಧೃತಿ ವಾರದ ಬಳಿಕ ಕಾಲೇಜಿಗೆ ಬರುತ್ತಾಳೆ ಎಂದು ಹೇಳಿ ಅವಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟಿದ್ದನು. ನೋಡು, ಅವತ್ತು ನಿನ್ನ ಮಗಳ ಮದುವೆ ಎಂದು ಕಡಿಮೆ ಹಣ ಕೊಟ್ಟಿದ್ದೆ. ಆದರೆ ಈ ಬಾರಿ ಹಾಗೆ ಮಾಡಬೇಡ. ಗುರುವಿಗೆ ಇನ್ನೂ ಸ್ವಲ್ಪ ಕಾಲೇಜು ಫೀಸು ಕಟ್ಟಬೇಕಂತೆ. ಹೆಂಗಿದ್ರೂ ನಿನ್ನ ಮಗಳ ಮದುವೆ ಸದ್ಯಕ್ಕೆ ಇಲ್ಲ. ಇನ್ನೇನಿದ್ದರೂ ಅವಳ ಓದು ಮುಗಿದ ಮೇಲೆ ಮದುವೆ. ಅದಕ್ಕೆ ಈ ಬಾರಿಯಾದರೂ ನನಗೆ 50,000 ಪೂರ್ತಿ ಹಣ ಬೇಕು ಎಂದಳು. ನೋಡು ಪ್ರಮೀಳಾ, ನೀನು ಹೇಳಿ ಕೇಳಿದಾಗಲೆಲ್ಲ ಹಣ ಕೊಡುವುದಕ್ಕೆ ನಾನೇನು ನೋಟಿನ ಪ್ರಿಂಟಿಂಗ್ ಮಷಿನ್ ಇಟ್ಟಿಲ್ಲ. ಈಗ ಸದ್ಯಕ್ಕೆ ನನ್ನ ಬಳಿ ಹಣ ಇಲ್ಲ ಎಂದರು ವಿರೂಪಾಕ್ಷ. ಹಂಗಂದ್ರೆ ಹೆಂಗೆ? ನಿನ್ನ ಮಗಳಿಗೆ ಮಾತ್ರ ಲಕ್ಷ ಲಕ್ಷ ಕಟ್ಟಿ ಓದಿಸಲು ನಿಂತವ ದುಡ್ಡು ಇರುತ್ತೆ, ಆದರೆ ನನ್ನ ಮಗನಿಗೆ ದುಡ್ಡು ಇಲ್ಲ ಅಲ್ವಾ? ಅವನೇನು ಬೇರೆಯವರಿಗೆ ಹುಟ್ಟಿಲ್ಲ, ಅವನು ಕೂಡ ನಿನಗೆ ಹುಟ್ಟಿರುವುದು. ನೀನು ನನಗೆ ತಾಳಿ ಕಟ್ಟದೇ ಇದ್ರೂವೆ ನಾನು ನಿನ್ನ ಹೆಂಡತಿ. ಗುರು ನಿನ್ನ ಮಗನೇ ಅನ್ನುವುದನ್ನು ಮರೆಯಬೇಡ ಎಂದು ಪ್ರಮೀಳಾ ಹೇಳುತ್ತಿದ್ದ ಹಾಗೆ, ನೋಡು, ಹೆಂಡತಿ ಎಂದು ಹೇಳಬೇಡ. ಯಾವತ್ತಿದ್ದರೂ ಕಟ್ಟಿಕೊಂಡವಳು ಕಟ್ಟಿಕೊಂಡವಳೇ, ಇಟ್ಟುಕೊಂಡವಳು ಇಟ್ಟುಕೊಂಡವಳೇ ಹೊರತು ಅವಳು ಹೆಂಡತಿಯಾಗುವುದಿಲ್ಲ. ನಿನ್ನುದ್ದ ದುಡ್ಡು ತಂದು ಸುರಿದರೂ ನಿನ್ನ ಹಣದ ದಾಹ ತೀರುವುದಿಲ್ಲ. ಅವನು ನನ್ನ ಮಗ ಎನ್ನುವುದು ನನಗೂ ಗೊತ್ತು. ಅವನಿಗೋಸ್ಕರವೇ ತಾನೇ ನಾನು ಕೂಡ ನಿನಗೆ ಹಣ ಕೊಡುತ್ತಿರುವುದು ಎಂದು ವಿರೂಪಾಕ್ಷ ಹೇಳುತ್ತಿದ್ದ ಹಾಗೆ, ಇಷ್ಟು ವರ್ಷದಿಂದಲೂ ನನ್ನ ಕುತ್ತಿಗೆಗೆ ತಾಳಿ ಕಟ್ಟು ಎಂದರೂ ಕಟ್ಟದೆ ಸುಮ್ಮನಿರುವವನು ನೀನು. ಈಗ ನನ್ನನ್ನೇ ಇಟ್ಟುಕೊಂಡವಳು ಎಂದು ಮಾತನಾಡುತ್ತೀಯಾ? ನೋಡು, ನನಗೆ ನಿನ್ನ ದುಡ್ಡು ಬೇಡ, ಏನೂ ಬೇಡ. ಊರಿನವರ ಮುಂದೆ ನನಗೆ ತಾಳಿ ಕಟ್ಟಿ ಇವನು ನನ್ನ ಮಗ ಎಂದು ಹೇಳು ಸಾಕು. ನೀನು ಹೇಳಲಿಲ್ಲ ಎಂದರೆ ನಾನೇ ಎಲ್ಲರಿಗೂ ಹೇಳುತ್ತೇನೆ ಎನ್ನುತ್ತಿದ್ದ ಹಾಗೆ ಎದರಿದ ವಿರೂಪಾಕ್ಷ ಅವರು, ಪ್ರಮೀಳಾ, ಏನೋ ಬಾಯಿ ತಪ್ಪಿ ಆಡಿದ ಮಾತಿಗೆ ಯಾಕೆ ಇಷ್ಟು ಬೇಜಾರು ಮಾಡಿಕೊಳ್ಳುತ್ತಿದ್ದೀಯಾ? ನೀನು ಕೇಳಿ ಕೇಳಿದಾಗಲೆಲ್ಲ ದುಡ್ಡು ಕೊಡುತ್ತಿದ್ದೇನೆ ತಾನೆ? ಈಗೇನು ನಿನಗೆ 50,000 ಬೇಕು ಅಲ್ವಾ? ಮುಂದಿನ ವಾರವೇ ನಿನಗೆ ಕೊಡ್ತೀನಿ, ಸುಮ್ಮನಿರು ಎನ್ನುತ್ತಿದ್ದ ಹಾಗೆ, ಏನು ಬೇಡ, ನಿನ್ನ ದುಡ್ಡು ಯಾವಳಿಗೆ ಬೇಕು? ಊರಿನವರ ಮುಂದೆ ನನಗೆ ತಾಳಿ ಕಟ್ಟಿ ಇವಳು ನನ್ನ ಹೆಂಡತಿ ಎಂದು ಒಪ್ಪಿಕೋ, ಅಷ್ಟೇ ಸಾಕು. ಮಗ ದೊಡ್ಡವನಾಗಿದ್ದಾನೆ, ನಾನು ಎಷ್ಟು ದಿನ ಅಂತ ಹೀಗೆ ಕದ್ದು ಮುಚ್ಚಿ ನಿನ್ನ ಜೊತೆ ಇರೋದು? ಗುರು ಕೆಲವೊಂದ್ಸಲ ಅಮ್ಮ, ಅಪ್ಪ ಯಾಕೆ ಇಲ್ಲಿ ಇರುವುದಿಲ್ಲ ಎಂದು ಕೇಳುತ್ತಾನೆ. ಅವನಿಗೆ ನಾನು ಏನೆಂದು ಉತ್ತರ ಹೇಳುವುದು ಎಂದು ಹೇಳುತ್ತಲೇ ಸೆರಗಿನಿಂದ ಕಣ್ಣೀರನ್ನು ತುಡಿದುಕೊಂಡಿದ್ದಳು. ನೋಡು ಪ್ರಮೀಳಾ, ಧೃತಿಯ ಮದುವೆಯಾಗುವ ತನಕ ಸುಮ್ಮನಿರು. ಅವಳು ಮದುವೆಯಾದ ಮೇಲೆ ನೀನು ಹೇಳಿದ ಹಾಗೆ ಕೇಳುತ್ತೇನೆ ಎಂದು ಅವಳನ್ನು ಸಮಾಧಾನ ಮಾಡಿದರು ವಿರೂಪಾಕ್ಷ. ಯಾರ ಜೀವನದಲ್ಲಿ ಆ ವಿಧಿ ಹೇಗೆ ಆಟ ಆಡುವುದೋ ಯಾರಿಗೆ ಗೊತ್ತು. ಮುಂದುವರಿಯುವುದು. ಧನ್ಯವಾದಗಳು.